ಲಲಿತಾ ಮಹಾತ್ರಿಪುರ ಸುಂದರಿ ಅನ್ನೋ ದೇವತೆಯ ಹೆಸರಾಗಲಿ ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಕ್ರಮೇಣ ನನಗೆ ಒಂದು ದೇವಸ್ಥಾನದಲ್ಲಿ ರೆಡ್ ಕಲರ್ ಸ್ಯಾರಿ ಹಾಕಿರೋ ಅಂಥ ಒಂದು ಸ್ತ್ರೀ ಮೂರ್ತಿ, ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಕನಸಲ್ಲಿ ಒಂದು ಸ್ತ್ರೀ ಮೂರ್ತಿ ಯಾವಾಗಲೂ ಬರ್ತಾ ಇದೆ.
ಹ್ಮ್ ಹ್ಮ್
ಅಂದರೆ ನಮ್ಮ ಗುರುಗಳ ಪರಿಚಯವಾಗುತ್ತೆ ಮಂತ್ರ ದೀಕ್ಷೆಯನ್ನು ತಗೊಂಡ್ರೆ.
ಹ್ಮ್
ಶ್ರೀವಿದ್ಯೆಯಲ್ಲಿ ಪೂರ್ಣ ದೀಕ್ಷೆ ಆದವರು ಮಾತ್ರ ನಾಭಿವಿದ್ಯೆಯನ್ನು ಉಪಾಸನೆ ಮಾಡಬೇಕು.
ಓ ಅಂದ್ರೆ ಹ್ಮ್
ಅದು ನಾಭಿವಿದ್ಯೆ ಬಹಳ ವಿಶೇಷ ಅಂತಾನೆ ಹೇಳಬೇಕು.
ಹ್ಮ್ ಹ್ಮ್
ಆ ಗರ್ಭದಲ್ಲಿರುವ ಶಿಶು ತಾಯಿಯ ಜೊತೆ ಹೇಗೆ ಅನುಸಂಧಾನವಾಗಿರುತ್ತೋ, ನಾವೇನೂ ಇಲ್ಲ, ಯಾವ ಗುರುವಿಂದ ಮಂತ್ರ ತಗೊಂಡಿಲ್ಲ, ಇದನ್ನೇ ಓದ್ಕೊಂಡು ಮಾಡ್ತೀವಿ ಅಂದ್ರೆ ಹಾಗೆಲ್ಲ ಮಾಡಿ.
ಹ್ಮ್ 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 ಜನರಿಗೆ ಅದೇನು ಉಪಯೋಗ ಆಗುತ್ತೆ, ಆ ಎಲ್ಲರೂ ಯಾಕೆ ಈ ಪುಸ್ತಕವನ್ನು ಓದಬೇಕು?
ಷೋಡಶಿ, ಭುವನೇಶ್ವರಿ, ಕಮಲಾತ್ಮಿಕ, ಮಾತಂಗಿ, ತ್ರಿಪುರ ಭೈರವಿ.
ಹ್ಮ್
ಶ್ರೀವಿದ್ಯಾಗ್ ಬರಬೇಕು ಅಂತ ಅವ್ರು ಅನ್ಕೊಳ್ಳೋದಲ್ಲ, ಆ ಪರಮೇಶ್ವರಿ ಅನ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಒಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ನಮ್ಮ ಜೊತೆ ಶ್ರೀವಿದ್ಯೆ ಉಪಾಸಕರಾದ ಅಮೃತ ಶಿವಕುಮಾರ್ ಅಮ್ಮನವರು ನಮ್ಮ ಜೊತೆ ಇದ್ದಾರೆ. ಇವರು ಸತತವಾಗಿ ಹತ್ತು ವರ್ಷಗಳಿಂದ ಸಾಧನೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅವರ ಗುರುಗಳು ತೆಲುಗುನಲ್ಲಿ ಬರೆದಿರುವಂತಹ ಪುಸ್ತಕವನ್ನು ಕನ್ನಡದಲ್ಲಿ ಅನುವಾದವನ್ನು ಮಾಡಿದ್ದಾರೆ. ನಾನು ಸಹ ಆ ಪುಸ್ತಕವನ್ನು ನೋಡಿದ್ದೀನಿ, ತುಂಬಾ ಅದ್ಭುತವಾಗಿದೆ. ಸಾಕ್ಷಾತ್ ಅಮ್ಮನವರೇ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗೆ ನಮಗೆ ಭಾಸವಾಗುತ್ತೆ. ಹಾಗಾಗಿ ಬನ್ನಿ, ಇವತ್ತು ಆ ನಮ್ಮ ಕಾರ್ಯಕ್ರಮದಲ್ಲಿ ಅಮೃತ ಶಿವಕುಮಾರ್ ಅಮ್ಮನವರನ್ನ ಸ್ವಾಗತಿಸೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ ನಿಮಗೂ ಕೂಡ.
ಹ್ಮ್
ಆದಿನಾಥ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಪರಮಾನಂದನಾಥ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರೀ ಗುರುಭ್ಯೋ ನಮಃ.
ನಮಸ್ತೆ ಅಮ್ಮ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬಾ ಅಂದ್ರೆ ತುಂಬಾ ಸಂತೋಷವಾಗ್ತಾ ಇದೆ ನಮಗೆ. ಹಾಗೆ ನೀವು ಪುಸ್ತಕವನ್ನು ಸಹ ಬರ್ದಿದ್ದೀರಿ ಅಂತ ಹೇಳಿದ್ದೀರಾ, ಹತ್ತು ವರ್ಷಗಳಿಂದ ಸಾಧನೆಯನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದೀರಾ. ನಿಮ್ಮ ಒಂದು ಸಣ್ಣ ಕಿರು ಪರಿಚಯದೊಂದಿಗೆ ಹೇಗೆ ನೀವು ಈ ಶ್ರೀವಿದ್ಯೆಗೆ ಕಾಲಿಟ್ರಿ, ಆ ಒಂದು ಸಣ್ಣ ಪರಿಚಯವನ್ನು ಮಾಡಿಸಿ ಆಮೇಲೆ ಕೊನೆಯದಾಗಿ ನಾವು ಪುಸ್ತಕವನ್ನು ತಗೊಳ್ಳೋಣ.
ಮೊದಲಿಗೆ ನಮಸ್ತೆ. ನನ್ನ ಹೆಸರು ಅಮೃತ ಶಿವಕುಮಾರ್ ಅಂತ. ನಾನು ಮೂಲತಃ ಬೆಂಗಳೂರಿನ ನಿವಾಸಿನೇ.
ಹ್ಮ್ ಹ್ಮ್
ನಾನು ಶ್ರೀವಿದ್ಯಾ ಪೂರ್ಣ ದೀಕ್ಷಾ ಉಪಾಸಕಿ. ನನ್ನ ಗುರುಗಳು ಬಂದು ಸ್ವಾಮಿ ಪರಮಾನಂದನಾಥ, ಡಾಕ್ಟರ್ ಕ್ರೋವಿ ಪಾರ್ಥಸಾರಥಿ ಅವರ ಹೆಸರು.
ಹ್ಮ್ ಹ್ಮ್
ಅವರು ಶ್ರೀವಿದ್ಯಾ ಉಪಾಸಕರು, ಪ್ರಚಾರಕರು ಕೂಡ.
ಹ್ಮ್
ಇವರಿಂದ ನನಗೆ ಶ್ರೀವಿದ್ಯಾ ದೀಕ್ಷೆ ಆಗಿತ್ತು. ಇನ್ನೇನು ಹತ್ತು ವರ್ಷದಿಂದ ನಾನು ಶ್ರೀವಿದ್ಯಾ ಉಪಾಸನೆ ಮಾಡ್ಕೊಳ್ತಾ ಬಂದಿದ್ದೇನೆ.
ಅಂದ್ರೆ ಇವಾಗ ನಿಮ್ಮ ಗುರುಗಳು ತೆಲುಗು ಅಂತ ನೀವು ಹೇಳಿದ್ದೀರಾ ಅಲ್ವಾ ಅಮ್ಮ?
ಹೌದು.
ಅದೇ ಹೇಗೆ ನೀವು ಭೇಟಿಯಾದ್ರಿ? ಇವಾಗ ನೀವು ಕರ್ನಾಟಕದವರು, ಆ ಸೊ ತೆಲುಗು ಗುರುಗಳು ಹೇಗೆ ಪರಿಚಯ ಆದ್ರು, ಹಾಗೆ ನೀವು ಶ್ರೀವಿದ್ಯೆಗೆ ಹೇಗೆ ಕಾಲಿಟ್ರಿ? ಆ ಅಂದ್ರೆ ನೀವೇ ಹುಡ್ಕೊಂಡು ಹೋಗಿದ್ದ ಈ ಶ್ರೀವಿದ್ಯೆಯನ್ನು ಯಾವ ರೀತಿ?
ಶ್ರೀವಿದ್ಯಾ ಅನ್ನೋ ಹೆಸರಾಗಲಿ, ಲಲಿತಾ ಮಹಾತ್ರಿಪುರ ಸುಂದರಿ ಅನ್ನೋ ದೇವತೆಯ ಹೆಸರಾಗಲಿ ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಮೊದಲಿಗೆ ಲಕ್ಷ್ಮೀನಾರಾಯಣ ಮಂತ್ರ ನನಗೆ ಉಪದೇಶವಾಗಿತ್ತು. ಇಲ್ಲಿ ನನ್ನ ದೇವಸ್ಥಾನದಲ್ಲಿ ತಗೊಂಡಿದ್ದೆ. ಆ ಮಂತ್ರನ ನಾನು ಉಪಾಸನೆ ಮಾಡ್ತಾ ಬರ್ತಾ ಇದ್ದೆ. ಕ್ರಮೇಣ ನನಗೆ ಒಂದು ದೇವಸ್ಥಾನದಲ್ಲಿ ಲಲಿತಾ ಸಹಸ್ರನಾಮ ಪುಸ್ತಕ ಸಿಗುತ್ತೆ. ಆ ಪುಸ್ತಕ ತಗೊಂಡು ಬಂದೆ.
ದೇವಸ್ಥಾನದಲ್ಲಿ?
ಹೌದು. ಅದು ಯಾವ ದಿನ ಅಂದರೆ ನವರಾತ್ರಿ ಬರುತ್ತೆ ನೋಡಿ, ಅಷ್ಟಮಿ, ಆ ದಿನ ಸಿಗುತ್ತೆ.
ಹ್ಮ್ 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 ಅಂದ್ರೆ ಸಿಗುತ್ತೆ ಅಂದ್ರೆ ಅದೆಲ್ಲೋ ಹಾಗೆ ಇರುತ್ತೆ.
ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ, ಆಯಿತಾ, ತಗೊಂಡು ಬರೋದು.
ಓಕೆ ಓಕೆ ಹ್ಮ್ ಹ್ಮ್
ನನಗೆ ಲಲಿತಾ ಸಹಸ್ರನಾಮ ಬುಕ್ಕನ್ನು ತರ್ತೀನಿ. ಆಮೇಲೆ ನನಗದು ಓದಬೇಕು ಅಂತಲೂ ಅನ್ಸೋದಿಲ್ಲ, ಅದನ್ನು ಸುಮಾರು ದಿನ ಹಾಗೆ ಇಟ್ಬಿಟ್ಟಿದ್ದೆ. ಆಮೇಲೆ ನಂಗೊಂದ್ಸರಿ ಅನ್ನಿಸ್ತು, ಯಾಕೆ ಇದರಲ್ಲಿ ಏನಿದೆ ಅನ್ನೋದನ್ನು ಪಾರಾಯಣ ಮಾಡಬೇಕಲ್ಲ, ಯಾರಿದು ಲಲಿತಮ್ಮ ಅಂತ ಅಂದ್ಬಿಟ್ಟು ನಾನು ಅವ್ರ ಬಗ್ಗೆ ರಿಸರ್ಚ್ ಮಾಡಿದೆ.
ಹ್ಮ್ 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 ಹ್ಮ್
ಯಾರು ಲಲಿತಾ ಮಹಾತ್ರಿಪುರ ಸುಂದರಿ ಅಂದರೆ, ದೇವತೆ ಹೇಗಿರ್ತಾರೆ ನೋಡೋದಕ್ಕೆ, ಅದು ಪಿಕ್ಚರ್ ಇತ್ತು, ಬಟ್ ಇನ್ನೂ ಅವ್ರ ಬಗ್ಗೆ ವಿಶೇಷವಾಗಿ ತಿಳ್ಕೊಬೇಕು ನಾನು ವಿಷಯಗಳನ್ನ ಅಂತ ಹೇಳಿ ನೋಡಿದೆ.
ಹ್ಮ್ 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 ಹ್ಮ್
ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಕನಸಲ್ಲಿ ಒಂದು ಸ್ತ್ರೀ ಮೂರ್ತಿ ಯಾವಾಗಲೂ ಬರ್ತಾಯಿದ್ರು.
ಓಕೆ.
ಆ ಬುಕ್ ತಗೊಳ್ಳೋದಕ್ಕಿಂತ ಮೊದಲು ಬರ್ತಾಯಿದ್ರು.
ಅಂದರೆ ಕೊಡ್ಕಿಂತ ಮುಂಚೆ ಓಕೆ.
ಬಂದು ಬಂದು ಅವರು ನನ್ನನ್ನು ಕರೆಯೋರು, ನೀನು ಬಾ, ನೀನು ನನ್ನ ಕಡೆ ಬಾ, ನನ್ನ ಕಡೆ ಬಾ ಅಂತ ಹೇಳಿ.
ಹ್ಮ್ ಹ್ಮ್
ನಾನು ಇವ್ರು ಯಾರು ಈ ಥರ ಕರೀತಾರೆ ನನ್ನನ್ನು ಅಂತ ಹೇಳಿ, ರೆಡ್ ಕಲರ್ ಸ್ಯಾರಿ ಹಾಕಿರೋ ಅಂಥ ಒಂದು ಸ್ತ್ರೀ ಮೂರ್ತಿ ಯಾವಾಗಲೂ ಮೂರು ಗಂಟೆ ಆಯಿತು ಅಂದರೆ ಅವ್ರ ಕನಸು ಬರೋದು ನನಗೆ.
ಹ್ಮ್ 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 ಹ್ಮ್
ಎಷ್ಟು ಆ ಥರ ಒಂದು ಇದನ್ನು ನಾನು ನೋಡೇ ಇಲ್ಲ ಅಮ್ಮನವ್ರನ್ನ. ಆ ಥರ ಬಂದು ನನ್ನ ನನ್ನ ಹೆಸರು ಹಿಡಿದು ಕರೆಯೋರು,
ಓ ಓಕೆ.
ನೀನು ಬಾ ಇಲ್ಲಿ ಅಂತ ಹೇಳಿಬಿಟ್ಟು. ನಾನು ಯಾರು ಇದು ಅಂತ ನನಗೆ ಅಷ್ಟೊಂದು ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ನಾನು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಪಾರಾಯಣ ಮಾಡ್ತಾ ಮಾಡ್ತಾ ನಾನು ಮೀನಿಂಗ್ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಅಂದರೆ ಶ್ರೀಮಾತಾ ಅಂದ್ರೇನು, ಶ್ರೀ ಮಹಾರಾಜ್ಞಿ ಅಂದ್ರೇನು ಅಂದರೆ, ನಾವು ಲಲಿತಾ ಸಹಸ್ರನಾಮ ಓದ್ತಾ ಓದ್ತಾ ಅದ್ರ ಮೀನಿಂಗ್ ತಿಳ್ಕೊಂಡ್ರೆ ನಮ್ಗೆ ಇನ್ನೂ ಅಮ್ಮನವರ ಒಂದು ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಜಾಸ್ತಿ. ಓಕೆ, ಹೌದು. ಹ್ಮ್
ಹಂಗಾಗಿ ನಾನು ಆ ಮೀನಿಂಗ್ಗಳನ್ನ ಪ್ರವಚನಗಳ ಮುಖಾಂತರ ಕೇಳಿ ತಿಳ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನಗೆ ಪ್ರವಚನಗಳು ಕೇಳಬೇಕಂದ್ರೆ ನಮ್ಮ ಗುರುಗಳ ಪರಿಚಯವಾಗುತ್ತೆ.
ಹ್ಮ್
ಅವರಿಂದಾನೇ ನಾನು ಶ್ರೀವಿದ್ಯಾ ಮಂತ್ರೋಪದೇಶವನ್ನು ಪಡ್ಕೊಂಡೆ.
ಹ್ಮ್ ಹ್ಮ್ ಅಂದರೆ ನೀವು ಅವ್ರ ಪ್ರವಚನ ಕೇಳ್ತಾ ಕೇಳ್ತಾ ಮೋಟಿವೇಟ್ ಆಗಿ ಹೋಗಿ ನೀವು ಹ್ಮ್ ಹ್ಮ್ ಹ್ಮ್
ಹ್ಞೂ ಶ್ರೀವಿದ್ಯಾ ಅಂದರೆ ಏನು ಅಂತ ಆವಾಗ ನಾನು ಪ್ರವಚನಗಳನ್ನ ಕೇಳೋಕ್ಕೆ ಪ್ರಾರಂಭ ಮಾಡಿದ್ದು.
ಹ್ಮ್ ಅಂದರೆ ಆ ಟೈಮಲ್ಲಿ ಮಾಧ್ಯಮಗಳು ಕಮ್ಮಿ ಇತ್ತಲ್ವಾ, ಯಾವ ರೀತಿ ಹೇಗೆ ನೀವು?
ಹೌದು, ಕನ್ನಡದಲ್ಲಿ ಇರಲಿಲ್ಲ. ನಾನು ತೆಲುಗು ತೆಲುಗಿಗೆ ಮೊರೆ ಹೋಗಿದ್ದೆ ಈ ಕಾರಣಕ್ಕೆ.
ಹ್ಮ್ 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 ಹ್ಮ್
ಕನ್ನಡದಲ್ಲಿ ನನಗೆ ಯಾರೂ ಗೊತ್ತಿಲ್ಲ. ಆಮೇಲೆ ನಾನು ದೇವಸ್ಥಾನಗಳಿಗೆಲ್ಲ ಹೋಗಿ ಕೇಳಿದ್ರು ಅಲ್ಲೂ ಅಷ್ಟೊಂದು ವಿಷಯಗಳು ನಮ್ಗೆ ಗೊತ್ತಿಲ್ಲಮ್ಮ ಅಂತ ಹೇಳ್ತಾ ಇದ್ರು.
ಹ್ಮ್
ಹಂಗಾಗಿ ನಾನು ಯೂಟ್ಯೂಬ್ ಮುಖಾಂತರ ತೆಲುಗಿನಲ್ಲಿ ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ, ಪ್ರವಚನಗಳನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನೋಡ್ತಾ ನೋಡ್ತಾ ನಂಗೆ ಶ್ರೀವಿದ್ಯಾ ಅಂದರೆ ಏನು ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು, ನಾನು ಶ್ರೀವಿದ್ಯಾ ಉಪಾಸನೆ ಮಾಡಬೇಕು ಅನ್ನೋವಂಥ ಒಂದು ಒಂದು ದೃಢವಾದ ಸಂಕಲ್ಪ ಬಂತು ನನಗೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ನಾನು ವಿಜಯವಾಡಕ್ಕೆ ಹೋಗಿ ನಮ್ಮ ಗುರುಗಳನ್ನ ಭೇಟಿ ಮಾಡಿ ಮಂತ್ರದೀಕ್ಷೆಯನ್ನು ತಗೊಂಡೆ.
ಹ್ಮ್ ಹ್ಮ್ ಓ, ಅಲ್ಲಿಂದ ನಿಮ್ಮ ಜರ್ನಿ ಶ್ರೀವಿದ್ಯದಲ್ಲಿ ಸ್ಟಾರ್ಟ್ ಆಗಿದೆ.
ಹೌದು,
ನೀವು ಇಷ್ಟು ವರ್ಷಗಳ ಕಾಲ ಸಾಧನೆ ಮಾಡಿದ ನಂತರ ನೀವು ಈಗ ಪುಸ್ತಕವನ್ನು ಅನುವಾದ ಮಾಡಿದ್ದೀರಾ ತೆಲುಗುವಿಂದ ಕನ್ನಡದಕ್ಕೆ ಅಂತ ಹೇಳಿದ್ರೆ, ಹಾಗಾಗಿ ಆ ಪುಸ್ತಕದ ಬಗ್ಗೆ ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಕೊಡಿ. ಆ ವಿಶೇಷತೆಗಳೇನು, ಆ ಪುಸ್ತಕದಲ್ಲಿ ಏನೇನು ಕಂಟೆಂಟ್ ಇದೆ ಅಂತ ನೀವು ತಿಳಿಸ್ಕೊಡ್ಬೇಕು.
ಇದು ನಮ್ಮ ಗುರುಗಳು ಮೂಲತಃ ತೆಲುಗಿನಲ್ಲಿ ಬರೆದಿರುವಂತಹ ಪುಸ್ತಕ. ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರು ಬರೆದಿದ್ರು. ಅವ್ರಿಗೇನಂದರೆ ಎಲ್ಲ ಕಡೆ ಶ್ರೀವಿದ್ಯಾ ಪ್ರಚಾರ ಮಾಡಬೇಕು, ಎಲ್ಲ ಭಾಷೆಗಳಲ್ಲೂ ಈ ಪುಸ್ತಕ ಬರಬೇಕು ಅನ್ನೋದು ನನ್ನ ಗುರುಗಳಿಗೆ ಮಹದಾಸೆ. ಹಂಗಾಗಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಗ್ಲೀಷಲ್ಲಿ ಬಂತು ಈ ಶ್ರೀವಿದ್ಯಾ ಪುಸ್ತಕ. ನಾನು ಕನ್ನಡದಲ್ಲಿ ಮಾಡ್ತೀನಿ ಅಂತ ಹೇಳಿದಾಗ ನನ್ನ ಗುರುಗಳು ನನಗೆ ಕನ್ನಡದಲ್ಲಿ ನೀನು ಮಾಡೋ ಹಾಗಿದ್ರೆ ಮಾಡು ಅಂತ ಹೇಳಿ ನನಗೆ ಅವರು ಆಜ್ಞೆ ಕೊಟ್ಟರು.
ಹ್ಮ್
ಆಮೇಲೆ ನನಗೆ ಸರಿ, ನನ್ನ ಗುರುವಿನ ಆಜ್ಞೆನ ಫಾಲೋ ಮಾಡೋದೇ ನನ್ನ ಕೆಲಸ ಅಲ್ವಾ, ಅದಕ್ಕೆ ನಾನು ಕನ್ನಡದಲ್ಲಿ ಮಾಡಿದೆ.
ಅಮ್ಮ, ನೀವು ಪುಸ್ತಕ ಬರ್ದಿದ್ದೀರಾ ಅಂತ ಹೇಳಿದ್ದೀರಾ, ತೆಲುಗುವಿಂದ ಕನ್ನಡದಕ್ಕೆ ಅನುವಾದ ಮಾಡಿದ್ದೀರಾ ಅಂತ. ತುಂಬ ಜನ ಮಾಡಲ್ಲ ಈ ಥರ, ಯಾಕಂದ್ರೆ ಅಷ್ಟು ಜ್ಞಾನ ಇರ್ಬೇಕಲ್ವ ಮಾಡಬೇಕು ಅಂದಾಗ. ಅದು ಶ್ರೀವಿದ್ಯೆ ಪುಸ್ತಕ ಬರ್ದಿದ್ದೀರಾ ಅಂದ್ರೆ <laughs> ನಿಜವಾಗ್ಲೂ ಗ್ರೇಟ್ ಅಮ್ಮ ನೀವು. ಆ ಬುಕ್, ಆ ಪುಸ್ತಕದ ಒಂದು ವಿಶೇಷತೆಗಳನ್ನು ನಮಗೆ ತಿಳಿಸ್ಕೊಡಿ. ಏನೇನಿದೆ ಆ ಆ ಪುಸ್ತಕದಲ್ಲಿ, ಓದುವುದರಿಂದ ಜನರಿಗೆ ಅದೇನು ಉಪಯೋಗ ಆಗುತ್ತೆ, ಆ ಎಲ್ಲರೂ ಯಾಕೆ ಈ ಪುಸ್ತಕವನ್ನು ಓದಬೇಕು?
ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದಲ್ಲಿ ಶ್ರೀವಿದ್ಯಾ ಅಂತ ಬರ್ತಾ ಇದೆ ಅಲ್ವಾ?
ಹ್ಮ್ ಹ್ಮ್
ಶ್ರೀವಿದ್ಯಾ ವಿಡಿಯೋಗಳನ್ನ ಬಹಳಷ್ಟು ನೋಡ್ತಾ ಇರ್ತಾರೆ. ಶ್ರೀವಿದ್ಯೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತ ಯಾರಿಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೋ ಅವ್ರಿಗೆಲ್ಲ ಈ ಬುಕ್ಕು ಬಹಳ ಉಪಯೋಗಕಾರಿ ಅಂತಾನೆ ಹೇಳ್ಬೋದು.
ಹ್ಮ್
ಇದರಲ್ಲಿ ಶ್ರೀವಿದ್ಯಾ ಅಂದ್ರೆ ಏನು, ಶ್ರೀವಿದ್ಯಾ ಗುರು ಪರಂಪರೆ ಅಂದ್ರೆ ಏನು, ಮಂತ್ರಗಳ ಅರ್ಥ, ಮತ್ತೆ ಇದನ್ನ ಯಾವ್ಯಾವ ಆಚಾರದಲ್ಲಿ ನಾವು ಆಚರಣೆ ಮಾಡ್ತೀವಿ, ಸಮಯಾಚಾರ, ಕೌಳಾಚಾರ, ಈ ತರ ಎಲ್ಲ ಇದ್ರ ಬಗ್ಗೆ ಎಲ್ಲ ವಿಷಯ ಇದೆ. ಮತ್ತೆ ನಾಭಿವಿದ್ಯೆಯ ಬಗ್ಗೆ ಕೂಡ ವಿಶೇಷವಾಗಿದೆ. ಇದು ಹೆಚ್ಚಿನ ಸಂಖ್ಯೆ ಜನಕ್ಕೆ ಗೊತ್ತಿಲ್ಲ ನಾಭಿವಿದ್ಯೆ ಅಂದ್ರೆ ಏನು ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ.
ಆದ್ರೆ ಈ ಬುಕ್ಕಲ್ಲಿದೆ ನಾಭಿವಿದ್ಯೆ ಅಂದ್ರೆ ಏನು, ಇದನ್ನ ಯಾರು ಉಪಾಸನೆ ಮಾಡಬೇಕು ಅಂದ್ರೆ ಶ್ರೀವಿದ್ಯೆಯಲ್ಲಿ ಪೂರ್ಣ ದೀಕ್ಷೆ ಆದವರು ಮಾತ್ರ ನಾಭಿವಿದ್ಯೆಯನ್ನ ಉಪಾಸನೆ ಮಾಡಬೇಕು.
ಹ್ಮ್ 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 ಅಂದ್ರೆ ಶಾರ್ಟ್ ಆಗಿ ನಾಭಿ ವಿದ್ಯೆ ಅಂದ್ರೆ ಏನಮ್ಮ?
ಇದನ್ನೆಲ್ಲ ಮೆನ್ಷನ್ ಮಾಡಿದೆ. ನಾಭಿವಿದ್ಯೆ ಅಂದ್ರೆ ಈಗ ಮಗು ತಾಯಿ ಗರ್ಭದಲ್ಲಿದ್ದಾಗ ಆ ಒಂಬತ್ತು ತಿಂಗಳು ಅಮ್ಮನ ಜೊತೆ ಹೇಗೆ ಅನುಸಂಧಾನ ಆಗಿರುತ್ತೆ, ನಾಭಿಯ ಮೂಲಕವೇ ಅನುಸಂಧಾನ ಆಗಿರುತ್ತೆ.
ಹ್ಮ್
ಹಾಗೇನೆ ಈ ನಾಭಿ ವಿದ್ಯೆಯ ಮಂತ್ರಗಳಲ್ಲಿ ನಮಗೆ ಮಹಾಷೋಡಶಿಯ ಮಂತ್ರಗಳೇ ಬರುತ್ತೆ.
ಹ್ಮ್ ಹ್ಮ್
ಆ ಮಹಾಷೋಡಶಿಯ ಮಂತ್ರಗಳನ್ನ ನಾವು ಪಾರಾಯಣ ಮಾಡ್ತಾ ಬಂದ್ರೆ ನಾವು ಆ ಶಿಶು, ಆ ಗರ್ಭದಲ್ಲಿರುವ ಶಿಶು ತಾಯಿಯ ಜೊತೆ ಹೇಗೆ ಅನುಸಂಧಾನವಾಗಿರುತ್ತೋ ಹಾಗೆ ಆ ಪರಮೇಶ್ವರಿಯ ಜೊತೆ ನಮ್ಮನ್ನ ಅನುಸಂಧಾನ ಮಾಡೋದಕ್ಕೆ ಈ ನಾಭಿವಿದ್ಯೆಯನ್ನ ಪಾರಾಯಣ ಮಾಡಬೇಕು.
ಹ್ಮ್ ಹ್ಮ್
ಅದು ನಾಭಿವಿದ್ಯೆ ಬಹಳ ವಿಶೇಷ ಅಂತಾನೆ ಹೇಳಬೇಕು.
ಹ್ಮ್ ಹ್ಮ್ ಈ ನಾಭಿ ವಿದ್ಯೆ ಇವಾಗ ಈ ಪುಸ್ತಕ ಅದ್ರಲ್ಲಿ ವಿವರವಾಗಿ ಹೇಗ್ ಮಾಡ್ಬೇಕು ಅಂತ ನೀವು ಬರ್ದಿದ್ದೀರಮ್ಮ?
ಹೌದು,
ಅಂದ್ರೆ ಈಗ ಪುಸ್ತಕ ಓದ್ಕೊಂಡು ಅವ್ರಾಗವರೇ ಈ ನಾಭಿ ವಿದ್ಯೆ ಮಾಡಬಹುದಾ?
ಶ್ರೀವಿದ್ಯೆ ಬಗ್ಗೆ ಇದೆ ಅಂದ್ಬಿಟ್ಟು ಈ ಪುಸ್ತಕ ಓದ್ಕೊಂಡು ಮಾಡ್ತೀವಿ ಅಂದ್ರೆ ಹಂಗೆಲ್ಲ ಮಾಡಬಾರ್ದು.
ಹ್ಮ್ ಹ್ಮ್
ಗುರುಮುಖತಃ ಮಂತ್ರ ದೀಕ್ಷೆ ತಗೊಂಡ್ಮೇಲೆನೆ ಈ ಪುಸ್ತಕ ಅವ್ರಿಗೆ ಸಹಾಯವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವ್ ಏನು ಇಲ್ಲ, ಯಾವ ಗುರುವಿಂದ ಮಂತ್ರ ತಗೊಂಡಿಲ್ಲ, ಇದನ್ನೇ ಓದ್ಕೊಂಡು ಮಾಡ್ತೀವಿ ಅಂದ್ರೆ ಹಾಗೆಲ್ಲ ಮಾಡಬಾರ್ದು.
ಹ್ಮ್ ಹ್ಮ್ ದೀಕ್ಷೆ ತಗೊಂಡಿರೋರ್ಗೆ ಇದೊಂದು ಮಾರ್ಗದರ್ಶನವಾಗಿ ಅವರು ಈ ಪುಸ್ತಕವನ್ನ ಓದ್ಕೋಬಹುದು.
ದೀಕ್ಷೆ ತಗೊಂಡಿರೋರ್ಗೆ ಹ್ಮ್ ಹೌದು,
ಈಗ ನಾಭಿ ವಿದ್ಯೆಗೂ ಸಪರೇಟ್ ಆಗಿ ಮಂತ್ರ ದೀಕ್ಷೆ ಅದ್ ತಗೊಂಡು ಅದು ಒಂದು ಹ್ಮ್ ಹ್ಮ್
ಅಂದ್ರೆ ಪೂರ್ಣ ದೀಕ್ಷೆ ಆಗಿರುತ್ತಲ್ವಾ. ಪೂರ್ಣ ದೀಕ್ಷೆ ಆದಂತ ಶ್ರೀವಿದ್ಯಾ ಉಪಾಸಕನಿಗೆ ಸಕಲ ಮಂತ್ರಗಳ ಮೇಲೆ ಕೂಡ ಹಿಡಿತ ಬಂದಿರುತ್ತೆ.
ಹ್ಮ್ ಹ್ಮ್
ಅವ್ರು ಯಾವ ಮಂತ್ರ ಬೇಕಾದ್ರೂ ಅವರೇ ಉಪಾಸನೆ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಇವಾಗ ಆ ಉಪಾಸಕನಿಗೆ ಇವಾಗ ಏನಾದ್ರೂ ಒಂದ್ ಕೆಲಸ ಆಗ್ಬೇಕಾಗಿರತ್ತೆ, ಅವನಿಗೆ ಯಾವ ಮಂತ್ರ ಮಾಡಿದ್ರೆ ಕೆಲಸ ಆಗತ್ತೆ ಅಂತ ಅವನಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಆ ಮಂತ್ರವನ್ನ ಅವನು ಇಷ್ಟು ಮಂಡಲ ಕಾಲ ದೀಕ್ಷೆ ತಗೊಂಡು ಉಪಾಸನೆ ಮಾಡಿ ಅವನ ಕೆಲಸವನ್ನ ಅವ್ನು ಸಕ್ಸಸ್ಫುಲ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಅವ್ರಿಗೆ ಎಲ್ಲಾ ಮಂತ್ರಗಳ ಮೇಲೂ ಕೂಡ ಅಧಿಕಾರ ಇರುತ್ತೆ, ಶ್ರೀವಿದ್ಯಾ ಪೂರ್ಣ ದೀಕ್ಷೆ ಆಗಿದೆ ಅಂತ ಅನ್ನೋರ್ಗೆ.
ಹ್ಮ್ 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 ಓಕೆ,
ಹ್ಮ್ ಅವ್ರು ಮಾತ್ರ ನಾಭಿವಿದ್ಯೆಯನ್ನ ಮಾಡಬೇಕು.
ಮಾಡ್ಬೋದು. ಏನು ಉಪಯೋಗ ಅಮ್ಮ ಈ ನಾಭಿ ವಿದ್ಯೆ ಮಾಡುವುದರಿಂದ ಉಪಾಸಕರಿಗೆ? ಈ ಪೂರ್ಣ ದೀಕ್ಷೆ ಆದ ನಂತರ ಇದು ಮಾಡ್ಲೇಬೇಕಾ, ಕಂಪಲ್ಸರಿನಾ, ಇಲ್ಲಾಂದ್ರೆ ಏನು ಉಪಯೋಗ ಆಗುತ್ತೆ ಮಾಡೋದ್ರಿಂದ?
ಇದು ಕಂಪಲ್ಸರಿ ಅಂತ ಏನೂ ಇಲ್ಲ.
ಹ್ಮ್
ನಮ್ಗೆ ಇನ್ನೂ ಅಮ್ಮನ ಜೊತೆ ನಾವು ಒಂದಾಗ್ಬೇಕು ಅಂದ್ರೆ ಪರಮೇಶ್ವರಿನೇ ನಾವಾಗ್ಬೇಕು, ಆ ಪರಮೇಶ್ವರಿಯ ಸಾಕ್ಷಾತ್ಕಾರ ನಮ್ಗೆ ಆಗ್ಬೇಕು ಅಂದಾಗ ನಮ್ಗೆ ನಾಭಿವಿದ್ಯೆ ಬಹಳ ಉಪಯೋಗ ಮಾಡುತ್ತೆ.
ಹ್ಮ್ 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 ಓಹೋ, ಓಕೆ.
ಹ್ಮ್ ಅಂಥವ್ರು ಈ ನಾಭಿವಿದ್ಯೆಯನ್ನ ಪಾರಾಯಣ ಮಾಡಬಹುದು.
ಹ್ಮ್ ಹ್ಮ್
ಅವ್ರ ಗುರುಗಳನ್ನ ಕೇಳ್ಕೊಂಡು ಅವ್ರ ಪರಂಪರೆಯಲ್ಲಿ ಇದ್ ಇದೆಯಾ ನಾಭಿವಿದ್ಯೆ ಅನ್ನೋದು ಇದೆಯಾ, ಅವ್ರು ಮಾಡಬಹುದಾ ಅಂತ ಮಾಡ್ಬೋದು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಈ ನಾಭಿವಿದ್ಯೆಗೆ ಬಂದ್ಬಿಟ್ಟು ಆನಂದ ಭೈರವ ಋಷಿ, ಇದು ವಾಮಾಚಾರ ಅಂತ ಹೇಳಿ ತುಂಬಾ ಜನ ಬಿಟ್ಬಿಟ್ಟಿದ್ದಾರೆ ಇದನ್ನ.
ಹ್ಮ್ ಹ್ಮ್ ಹ್ಮ್
ಆ ಥರ ಇವಾಗ ನಮ್ದು ದಕ್ಷಿಣಾಚಾರದಲ್ಲಿ ಬಂದ್ರೆ ನಮ್ಗೆ ಎಲ್ಲಾ ಮಂತ್ರಗಳಿಗೂ ನಮ್ಗೆ ದಕ್ಷಿಣಾಮೂರ್ತಿನೇ ಋಷಿ.
ಹ್ಮ್
ಆದ್ರೆ ಈ ನಾಭಿವಿದ್ಯೆಗೆ ಮಾತ್ರ ಆನಂದ ಭೈರವ ಋಷಿ.
ಹ್ಮ್
ಹಾಗಾಗಿ ಇದನ್ನ ಹೆಚ್ಚಿನ ಜನ ಮಾಡೋದಿಲ್ಲ, ಇದು ವಾಮಾಚಾರಕ್ಕೆ ಸಂಬಂಧಿಸಿದ್ದು ಅಂತ ಹೇಳಿ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಥರ ಏನಿಲ್ಲ, ಒಳ್ಳೆ ವಿಷಯ ಎಲ್ಲಿದ್ರೂ ನಾವು ಅದನ್ನ ಹುಡುಕಿ ಕಲಿಬೋದು.
ಹ್ಮ್ ಓಕೆ.
ನಮ್ ಗುರುಗಳು ಹೇಳ್ಕೊಟ್ಟಿರೋದು ನಮ್ಗಿದೆ ಒಳ್ಳೆ ವಿಷಯ.
ಹ್ಮ್ ಹ್ಮ್
ಈಗ ವಾಮಾಚಾರದಲ್ಲಿರ್ಲಿ, ಇವಾಗ ನಾವು ದಿನನಿತ್ಯ ಅಮ್ಮನವ್ರ ಮುಂದೆ ಪಠನೆ ಮಾಡುವಂತ ಖಡ್ಗಮಾಲ ಕೂಡ ವಾಮಾಚಾರದ್ದೇ, ಅದು ವಾಮಕೇಶ್ವರ ತಂತ್ರದಿಂದಾನೇ ಬಂದಿರೋ ಅಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಹೇಗೆ ಪಾರಾಯಣ ಮಾಡ್ತೀವಲ್ವಾ, ನಾಭಿವಿದ್ಯೆನೂ ಕೂಡ ಹಾಗೆ.
ಹ್ಮ್ ಹ್ಮ್
ಆದ್ರೆ ಆ ಖಡ್ಗಮಾಲ ಪ್ರತಿಯೊಬ್ಬರು ಪಾರಾಯಣ ಮಾಡ್ಬೋದು. ನಾಭಿ ನಾಭಿ ವಿದ್ಯೆಗೆ ಪೂರ್ಣ ದೀಕ್ಷೆ ಆಗಿರೋರು ಮಾತ್ರ ಮಾಡಬೇಕು.
ಅಂದ್ರೆ ಅಮ್ಮನವ್ರ ಹತ್ರ ಇನ್ನೂ ಹತ್ರ ಆಗ್ಬೇಕು ಅಂದಾಗ ಈ ನಾಭಿ ವಿದ್ಯೆ ಮಾಡೋದು.
ಹೌದು, ನೀವೇ ನೋಡಿ, ಇವಾಗ ಆ ಗರ್ಭದಲ್ಲಿರೋ ಮಗು ಎಷ್ಟು ಹತ್ರ ಇರುತ್ತೆ ಅಮ್ಮನಿಗೆ, ಆ ನಾಭಿ ಮುಖಾಂತರ ಎಷ್ಟು ಕನೆಕ್ಟ್ ಆಗಿರುತ್ತೆ ಅಲ್ವಾ?
ಹ್ಮ್
ಹಂಗೆ ಪರಮೇಶ್ವರಿ ಜೊತೆ ನಮ್ಮನ್ನು ಕನೆಕ್ಟ್ ಮಾಡುತ್ತೆ ನಾಭಿ ವಿದ್ಯೆ ಅನ್ನೋದು.
ಹ್ಮ್ ಹ್ಮ್
ಇದರಲ್ಲಿ ಇನ್ನೂ ಮುಖ್ಯವಾಗಿ ಅಮ್ಮನವರ ನಿವಾಸ ಸ್ಥಾನ ಅಂದ್ರೆ ಮಣಿದ್ವೀಪ.
ಹ್ಮ್ ಹ್ಮ್
ಇವಾಗ ಹೇಗೆ ನಾವು ವೈಷ್ಣವರಿಗೆಲ್ಲ ವೈಕುಂಠ, ಶೈವರಿಗೆ ಕೈಲಾಸ ಅಂತ ಹೇಳ್ತೀವೋ ಹಾಗೆ ಈ ಪರಮೇಶ್ವರಿಯನ್ನ ಪೂಜೆ ಮಾಡುವಂತಹ ಶ್ರೀವಿದ್ಯಾ ಉಪಾಸಕರಿಗೆ ಕೈವಲ್ಯ ಅಂದ್ರೆ ಮಣಿದ್ವೀಪ.
ಹ್ಮ್ ಹ್ಮ್ ಹ್ಮ್
ಈ ಮಣಿದ್ವೀಪದ ಬಗ್ಗೆ ವಿಸ್ತಾರವಾಗಿದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಮಣಿದ್ವೀಪದಲ್ಲಿ ಯಾವ್ಯಾವ ಆವರಣಗಳಿದೆ ಅದ್ರ ಬಗ್ಗೆ ಎಲ್ಲ ಪ್ರತಿಯೊಂದನ್ನು ವಿವರವಾಗಿದೆ ಅಂತಾನೆ ಹೇಳ್ಬೋದು.
ಹ್ಮ್ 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 ಇವಾಗ ಈ ಪುಸ್ತಕನ ನಾನು ನೋಡ್ತಾ ಇದ್ದೆ. ಈಗ ಶ್ರೀವಿದ್ಯೆ ಅಂದ್ರೆ ಏನು, ಮತ್ತೆ ಶ್ರೀವಿದ್ಯೆ ಗುರಪ ಗುರು ಪರಂಪರೆ, ಶ್ರೀವಿದ್ಯಾ ವೇದ ವಿದ್ಯಾ ಅಂತೆಲ್ಲ ನೀವು ಆ, ಇಲ್ಲಿ ಆ, ಇರೋದನ್ನ ನೋಡ್ತಾ ಇದ್ದೀರಿ. ಸೊ ಈ ಶ್ರೀವಿದ್ಯೆಗೆ ಬರ್ಬೇಕು ಅಂದ್ರೇನೆ ಈಗ ಆ ಒಬ್ರು ಉಪಾಸಕರಾಗ್ಬೇಕು ಅಂದ್ರೆ ಅಮ್ಮನವ್ರಿಗೆ, ಸೊ ಅವರ ಒಂದು ಯಾವ ರೀತಿ ಇರ್ಬೇಕು ಅವರು, ಹಾಗೆ ನೀವು ಇದ್ರಲ್ಲಿ ಬರ್ದಿರುವಂತ ವಿಚಾರವನ್ನು ಸ್ವಲ್ಪ ತಿಳಿಸ್ಕೊಡ್ಬೇಕು, ಶ್ರೀವಿದ್ಯೆ ಅಂದ್ರೆ ಏನು ಅಂತ.
ಶ್ರೀವಿದ್ಯಾ ಅಂದ್ರೇನೆ ವೇದ ವಿದ್ಯೆನೇ ಅದು.
ಹ್ಮ್
ಶ್ರೀವಿದ್ಯಾ ಯಾವುದು ಯಾವ ವಿದ್ಯೆ ಜನನ ಮರಣಗಳಿಗೂ ಮೀರಿದಂತಹ ಆನಂದವನ್ನ ಕೊಡುತ್ತದೋ ಅದೇ ಮಹಾವಿದ್ಯ.
ಹ್ಮ್
ಆ ಮಹಾವಿದ್ಯನೇ ಶ್ರೀವಿದ್ಯಾ. ಈಗ ದಶಮಹಾವಿದ್ಯೆಗಳ ಬಗ್ಗೆ ಕೇಳಿರ್ತೀರಾ ನೀವು ಅಲ್ವಾ?
ಹ್ಮ್
ಅಲ್ಲಿ ಕಾಳಿ, ತಾರ, ಚಿನ್ನಮಸ್ತ, ಷೋಡಶಿ, ಭುವನೇಶ್ವರಿ, ಬಗಳ, ಈ ರೀತಿ ಹತ್ತು ದೇವತೆಗಳನ್ನ ನಾವು ನೋಡ್ತೀರಿ, ದೇವಿಯರ್ನ ನೋಡ್ತೀವಲ್ವಾ?
ಹ್ಮ್ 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 ಹ್ಮ್
ಅದರಲ್ಲಿ ಎರಡು ಕುಲ ಇದೆ, ಒಂದು ಕಾಳಿ ಕುಲ, ಇನ್ನೊಂದು ಶ್ರೀಕುಲ ಅಂತ.
ಹ್ಮ್ ಹ್ಮ್ ಹ್ಮ್
ಶ್ರೀಕುಲದಲ್ಲಿ ಬರುವಂಥದ್ದೇ ಷೋಡಶಿ, ಭುವನೇಶ್ವರಿ, ಕಮಲಾತ್ಮಿಕ, ಮಾತಂಗಿ, ತ್ರಿಪುರ ಭೈರವಿ.
ಹ್ಮ್
ಅದರಲ್ಲಿ ಒಂದು ವಿದ್ಯೆನೇ ಶ್ರೀವಿದ್ಯಾ. ಆ ಷೋಡಶಿ ವಿದ್ಯಾ, ಮೂರನೇ ವಿದ್ಯೆ ಏನಿದೆ ಷೋಡಶಿ ಅಂತ, ಅದೇನೇ ಶ್ರೀವಿದ್ಯೆ.
ಓಕೆ. ಹ್ಮ್ ಅಂದ್ರೆ ಇವಾಗ ಶ್ರೀವಿದ್ಯೆಗೆ ಬರ್ಬೇಕಂದ್ರೆ ಉಪಾಸಕರಿಗೆ ಯಾವ ರೀತಿಯಾದ ಒಂದು ಕ್ವಾಲಿಫಿಕೇಶನ್ ಇರ್ಬೇಕು ಅಮ್ಮ?
ಶ್ರೀವಿದ್ಯಾಗ್ ಬರಬೇಕು ಅಂತ ಅವ್ರು ಅನ್ಕೊಳ್ಳೋದಲ್ಲ, ಆ ಪರಮೇಶ್ವರಿ ಅನ್ಕೋಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಇವಾಗ ಸೌಂದರ್ಯ ಲಹರಿಯ ಮೊದಲನೆಯ ಶ್ಲೋಕದಲ್ಲಿ ನೋಡಿ ಶಂಕರ ಭಗವತ್ಪಾದರು ಬರೆದಿದ್ದಾರೆ ಏನಂತ ಅಂದ್ರೆ, ಕಥಮಕೃತ ಪುಣ್ಯ ಪ್ರಭವತಿ ಅಂತ.
ಹ್ಮ್
ಅಂದ್ರೆ ಪೂರ್ವ ಜನ್ಮದ ಸುಕೃತ ಇದ್ರೆ ಮಾತ್ರ ಪರಮೇಶ್ವರಿಯ ಬಗ್ಗೆ ಆಲೋಚನೆ ಬರುತ್ತಂತೆ ನಮ್ಗೆ ಅಲ್ವಾ?
ಹ್ಮ್ ಓಕೆ. ಹ್ಮ್ ಹ್ಮ್ ಹೌದು.
ಶಂಕರರು ಆ ರೀತಿ ಹೇಳಿದ್ದಾರೆ.
ಹ್ಮ್
ಹಂಗಾಗಿ ಶ್ರೀವಿದ್ಯೆ ಅನ್ನೋದು ಮೋಕ್ಷವಿದ್ಯೆ, ಅದು ಸಾಮಾನ್ಯರಿಗೆ ಯಾರಿಗೂ ಸಿಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಯಶ್ಯನೋ ಪಶ್ಚಿಮಂ ಜನ್ಮಂ ಯದಿವಾ ಶಂಕರ ಸ್ವಯಂ ತೇನೈವ ಲಭತೆ ವಿದ್ಯಾ ಶ್ರೀಮತ್ ಪಂಚದಶಾಕ್ಷರಿ ಅಂತ.
ಹ್ಮ್
ಆ ಪಂಚದಶಾಕ್ಷರಿ ಮಂತ್ರ ಏನಿದೆ ಅದು ಸಿಗಬೇಕು ಅಂತ ಅಂದ್ರೆ ಅದು ಸಾಮಾನ್ಯ ವ್ಯಕ್ತಿಗೆ ಸಿಗೋದಿಲ್ವಂತೆ.
ಹ್ಮ್ ಹ್ಮ್
ಅವನಿಗೆ ಪುನರ್ಜನ್ಮ ಅನ್ನೋದಿರೋದಿಲ್ವಂತೆ, ಸಾಕ್ಷಾತ್ ಪರಮೇಶ್ವರನ ಸ್ವರೂಪನೇ ಆಗಿರ್ತಾನಂತೆ.
ಹ್ಮ್ ಹ್ಮ್ ಹ್ಮ್
ಅಂತಹ ವ್ಯಕ್ತಿಗೆ ಮಾತ್ರ ಪಂಚದಶಿ ಮಂತ್ರ ಸಿಗುತ್ತೆ.
ಓ ಓಕೆ.
ಹೌದು
ಅಂದ್ರೆ ಪಂಚದಶಿ ಸಿಗ್ಬೇಕಂದ್ರೆ ಅವ್ರು ಸಾಕ್ಷಾತ್ ಪರಮೇಶ್ವರರೇ.
ಹೌದು, ಶ್ರೀವಿದ್ಯಾಗ್ ಬರಬೇಕು ಅಂದ್ರೇನೆ ಅವ್ರು ಸಾಕ್ಷಾತ್ ಭಗವತ್ ಸ್ವರೂಪನಾಗಿದ್ರೆ ಮಾತ್ರ ಬರ್ತಾನೆ. ಶ್ರೀವಿದ್ಯೆ ಅನ್ನೋದು ಸಾಧಾರಣವಾದ ವಿದ್ಯೆ ಅಲ್ಲ.
ಹ್ಮ್ ಹ್ಮ್
ಭೋಗ ಮೋಕ್ಷಗಳ ಎರಡನ್ನೂ ಪ್ರಸಾದಿಸುವುದೇ ಶ್ರೀವಿದ್ಯಾ. ಅಂದ್ರೆ ನಾವು ಸಾಮಾನ್ಯವಾಗಿ ನೋಡ್ತೀವಿ, ಎಲ್ಲಿ ಭೋಗ ಇರ್ತದೋ ಅಲ್ಲಿ ಮೋಕ್ಷ ಇರೋದಿಲ್ಲ, ಎಲ್ಲಿ ಮೋಕ್ಷ ಇರ್ತದೋ ಅಲ್ಲಿ ಭೋಗ ಇರೋದಿಲ್ಲ.
ಹ್ಮ್ ಹ್ಮ್
ಶ್ರೀ ಸುಂದರಿ ಸೇವನ ತತ್ಪರಾಣ ಭೋಗಶ್ಚ ಮೋಕ್ಷಶ್ಚ ಕರಸ್ತಯೇವ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಈ ಮಹಾತ್ರಿಪುರ ಸುಂದರಿ ಅಮ್ಮನವರನ್ನ ಉಪಾಸನೆ ಮಾಡೋದ್ರಿಂದ ಭೋಗ ಬೇಕು ಅನ್ನೋರ್ಗೆ ಭೋಗ, ಮೋಕ್ಷ ಬೇಕು ಅನ್ನೋರ್ಗೆ ಮೋಕ್ಷ ಎರಡೂ ಕೂಡ ಪ್ರಾಪ್ತಿಯಾಗುತ್ತೆ.
ಹ್ಮ್ ಈ ಶ್ರೀವಿದ್ಯೆ ಗುರು ಪರಂಪರೆ ಬಗ್ಗೆ ನೀವು ಇಲ್ಲಿ ಬರ್ದಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಗುರು ಪರಂಪರೆ ಅಂದ್ರೆ ಇಲ್ಲಿ ಅನೇಕ ಪರಂಪರೆಗಳಿರುತ್ತೆ.
ಹ್ಮ್
ಇವಾಗ ನಾನು ಫಸ್ಟ್ ಹೇಳ್ದೆ ಒಂದು ಶ್ಲೋಕ, ಆದಿನಾಥ ಸಮಾರಂಭಾಮ್ ಅಂತ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಪರಂಪರೆಗೆ ಮೂಲ ಪುರುಷ ಆದಿನಾಥ, ಅವರಿಂದ ಪ್ರಾರಂಭ ಆಗಿರುತ್ತೆ ಅಲ್ವಾ?
ಹ್ಮ್ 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 ಹ್ಮ್
ಹಾಗೇನೆ ಆದಿನಾಥನಿಂದ, ಆದಿನಾಥ ಅಂದ್ರೆ ಇಲ್ಲಿ ಪರಮೇಶ್ವರ ಪರಮೇಶ್ವರಿ, ಅವರಿಂದ ಉಮಾ ಮಹೇಶ್ವರರಿಗೆ ಬಂತು, ಅವರಿಂದ ಲಕ್ಷ್ಮೀನಾರಾಯಣರಿಗೆ ಬಂತು.
ಹ್ಮ್ ಹ್ಮ್ ಓಕೆ.
ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ ಶ್ರೀವಿದ್ಯಾ ಅನ್ನೋದು ದೇವಾನು ದೇವತೆಗಳು ಉಪಾಸನೆ ಮಾಡಿರುವಂತಹ ಮಹಾವಿದ್ಯಾ ಇದು.
ವಿದ್ಯೆನು ವಿದ್ಯೆ. ಓಹೋ, ಅಂದ್ರೆ ಇಲ್ಲಿ ಶಿವಶಕ್ತಿನೇ ಅಂತ ನೀವು ಹೇಳ್ತೀರಾ.
ಸಾ ಹೌದು ಹೌದು ಹೌದು.
ಶ್ರೀವಿದ್ಯೆ ಅಂದ್ರೆ ಶಿವಶಕ್ತಿ. ಹ್ಮ್
ಇವಾಗ ಶ್ರೀಚಕ್ರ ಅಂದ್ರೇನೆ ಶಿವಯೋರ್ ವಪುಹು ಅಂದ್ರೆ, ಶ್ರೀಚಕ್ರ ಅಂದ್ರೇನೆ ಶಿವಶಕ್ತಿಯರ ಸಮ್ಮಿಲನ ಅದು.
ಹ್ಮ್ ಆ, ನೀವು ಹಾಗೆ ಬಾಲಮಂತ್ರದ ಬಗ್ಗೆ ಕೂಡ ವಿವರಣೆ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಅಮ್ಮ?
ಶ್ರೀವಿದ್ಯಾ ಅಂತ ನೋಡಿದ್ರೆ ನಮಗೆ ಮೊದಲು ಉಪದೇಶ ಮಾಡುವಂಥದ್ದು ಗುರುತ್ರಯ, ನಂತರ ಗಣಪತಿಯನ್ನ ಕೊಡ್ತಾರೆ. ಗಣಪತಿ ಇಲ್ಲಿ ಶ್ರೀವಿದ್ಯದಲ್ಲಿಲ್ಲ. ಆದ್ರೂ ನಾವ್ ಯಾವ ವಿದ್ಯೆಯನ್ನೇ ಆಗ್ಲಿ ನಾವು ಅಭ್ಯಾಸ ಮಾಡ್ಬೇಕು ಅಂದ್ರೆ ಮೊದಲಿಗೆ ಗಣಪತಿಯ ಅನುಗ್ರಹ ನಮ್ಗಾಗ್ಬೇಕು.
ಹ್ಮ್
ಯಾವುದೇ ರೀತಿ ವಿಘ್ನಗಳು ಬಾರದೆ ನಾವು ಮುನ್ನಡಿಬೇಕು ಅಂದ್ರೆ ನಮ್ಗೆ ಗಣಪತಿ ಅನುಗ್ರಹ ಇರ್ಲೇಬೇಕಲ್ವಾ?
ಹ್ಮ್
ಹಂಗಾಗಿ ನಮ್ಗೆ ಗಣಪತಿಯ ಮಂತ್ರವನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಶ್ರೀವಿದ್ಯೆಯಲ್ಲಿ ನಮ್ಗೆ ಮೊದಲನೇ ಮಂತ್ರನೇ ಬಾಲಾ ಮಂತ್ರ, ಬಾಲಾ ಮಹಾತ್ರಿಪುರ ಸುಂದರಿ.
ಹ್ಮ್
ಈ ಬಾಲಾ ಮಂತ್ರವನ್ನು ಮಾಡಿನೇ ಎಷ್ಟೋ ಜನ ಮಹಾನ್ ಸಿದ್ಧಿಗಳನ್ನ ಪಡ್ಕೊಂಡಿರೋ ಅಂತ ಉಪಾಸಕರಿದ್ದಾರೆ.
ಹ್ಮ್ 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 ಅಂದ್ರೆ ಈಗ
ಅದು ನಾವ್ ಅನ್ಕೋತೀವಿ ಮೂರೇ ಅಕ್ಷರ ಇರೋವಂಥದ್ದು ಬಾಲಾ ಮಂತ್ರ, ಅದು ಮೂರಕ್ಷರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಶ್ರೀವಿದ್ಯೆ ನಡೆಯೋದೇ ಈ ಮೂರಕ್ಷರದ ಮೇಲೆ.
ಓಕೆ.
ಇಲ್ಲಿ ಬಾಲಾ ಮಂತ್ರದಲ್ಲಿ ಮೂರಕ್ಷರ ಏನ್ ನೋಡ್ತೀವಿ ಅದೇ ಪಂಚದಶಿಯಲ್ಲಿ ಮೂರು ಕೂಟಗಳಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಈ ವಾಗ್ಭವ ಬೀಜ, ಕಾಮರಾಜ ಬೀಜ, ಶಕ್ತಿ ಬೀಜ ಏನಿರುತ್ತೆ ಅದು ಪಂಚದಶಿಯಲ್ಲಿ ವಾಗ್ಭವ ಕೂಟ, ಕಾಮರಾಜ ಕೂಟ, ಶಕ್ತಿ ಕೂಟ ಅಂತ ಮೂರು ಕೂಟಗಳಾಗಿ ಬರುತ್ತೆ.